ನಾಯಕ ಯತ್ನಾಳ್ಗೆ ಬಿಗ್ ಶಾಕ್ ಎದುರಾಗ್ಬಿಡ್ತು. ವಾಜಪೇಯಿ ನಿಷ್ಠ RSS ಕಟ್ಟಾಳು ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ. ನಿನ್ನೆ ಆದಂತ ಒಂದು ಮೇಜರ್ ಡೆವಲಪ್ಮೆಂಟ್ ಅಂದ್ರೆ ಬಿಜೆಪಿಯಲ್ಲಿ ಇದೆ. ಯತ್ನಾಳ್ ಅವರ ಉಚ್ಚಾಟನೆ ಆಗುತ್ತೆ ಅಂತ ಯಾರೂ ಕೂಡ ಎಣಿಸಿರ್ಲಿಕ್ಕಿಲ್ಲ, ಆದ್ರೆ ಉಚ್ಚಾಟನೆ ಆಗೋಗಿದೆ. 6 ವರ್ಷಗಳ ಕಾಲ ಕಿಕ್ಔಟ್ ಆಗಿರೋದು. ರೆಬಲ್ ನಾಯಕ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಾ ಇದ್ದಂತ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟನೆ ಆಗಿರೋದು. ಜೊತೆಗೆ ಅವರ ಮುಂದಿನ ನಡೆ ಏನು ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಏನ್ ಮಾಡಬಹುದು ಅವರು? ಬಿಜೆಪಿಯಿಂದ ಕಿಕ್ಔಟ್ ಹಾಕಿದ್ದಾರೆ, ನೆಕ್ಸ್ಟ್ ಏನ್ ಸ್ಟೆಪ್ ಇಡ್ತಾರೆ ಅಂತ. ವಿಜಯೇಂದ್ರ ವಿರುದ್ಧ ಬಹಿರಂಗ ಸಮರವನ್ನ ಸಾರಿದ್ರು ಯತ್ನಾಳ್ ಅವರು. ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆಯಲ್ಲಿ ಉಚ್ಚಾಟನೆ ಆಗಿರೋದು. ಆದ್ರೆ ಅವರ ಉಚ್ಚಾಟನೆಗೆ ಈಗಾಗಲೇ ಪರ ವಿರೋಧ ಅನೇಕ ಹೇಳಿಕೆಗಳು ಕೇಳ್ಬರ್ತಾ ಇವೆ. ಯತ್ನಾಳ್ ಅವರ ಉಚ್ಚಾಟನೆ ಆಗ್ಬಾರ್ದಾಗಿತ್ತು ಅಂತೇಳಿ ಅನೇಕರಂತಾರೆ. ಸರಿಯಾಗಿನೇ ಆಗಿದೆ, ಇಷ್ಟ್ರ ಒಳಗೇನೆ ಇದಕ್ಕೊಂದು ಇತಿಶ್ರೀ ಹಾಡ್ಬೇಕಾಗಿತ್ತು. ಉಚ್ಚಾಟನೆ ಅಂತ ಅಲ್ಲ, ಅಟ್ಲೀಸ್ಟ್ ಈ ಪ್ರಾಬ್ಲಮ್ ಸರಿ ಮಾಡುವಂತ ಯತ್ನವನ್ನ ಹೈಕಮಾಂಡ್ ಮಾಡಬೇಕಿತ್ತು. ಕೊನೆಗೂ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾರೆ ಬಿಡಿ ಅಂತ ಅನೇಕರು ಹೇಳ್ತಾ ಇದ್ದಾರೆ. ಬಟ್ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸ್ಕೊಂಡಿದ್ದವರು, ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಹರಕುಬಾಯಿ ಯತ್ನಾಳ್ ಅಂತಾನೆ ಗುರುತಿಸ್ಕೊಳ್ತಾ ಇದ್ರು. ಕಾರಣ ಸ್ವಪಕ್ಷದ ವಿರುದ್ಧ, ಸ್ವಪಕ್ಷದ ನಾಯಕರ ವಿರುದ್ಧನೇ ಕಿಡಿಕಾರ್ತಾ ಇದ್ರು, ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇನ್ನು ವಿಜಯೇಂದ್ರ ಹಾಗೂ BS ಯಡಿಯೂರಪ್ಪನವರ ವಿರುದ್ಧ ಕೂಡ ಮಾತನಾಡ್ತಾ ಇದ್ರು. ಈ ಕುಟುಂಬ ರಾಜಕಾರಣ ನಿಲ್ಬೇಕು, ವಿಜಯೇಂದ್ರ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ಲೇಬೇಕು ಅಂತ ಹೋರಾಟ ಮಾಡ್ತಾ ಇದ್ರು. ಈಗ ಒಂದ್ ರೀತಿ ರೆಬಲ್ ಬಣಕ್ಕೆ ಮೆಸೇಜ್ ಕೊಟ್ಟಂಗಾಗಿದೆ. ನೀವ್ ಯಾರಾದ್ರೂ ಇವ್ರ ರೀತಿಯಾಗಿ ರೆಬಲ್ ಆದ್ರೆ, ಪಕ್ಷದ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧ ನೀವು ಮಾತನಾಡಿದ್ರಿ ಅಂದ್ರೆ ನಿಮ್ಗೂ ಕೂಡ ಇಂಥದ್ದೇ ಕಠಿಣ ಶಿಕ್ಷೆಯನ್ನ ಜಾರಿ ಮಾಡಲಾಗುತ್ತೆ ಅನ್ನೋ ರೀತಿಯಾಗಿ ಒಂದು ಸಂದೇಶವನ್ನ ಕೊಟ್ಟಂತಾಗಿದೆ. ಬಟ್ ಈಗ ಯತ್ನಾಳ್ ಅವರು ಮುಂದೆ ಏನ್ ಮಾಡ್ತಾರೆ? ಹೊಸದಾಗಿ ಅವ್ರ ಪಕ್ಷ ಕಟ್ತಾರಾ ಅಥವಾ ಇರುವಂತ ಬೇರೆ ಪಕ್ಷಕ್ಕೇನಾದ್ರೂ ಸೇರ್ಪಡೆ ಆಗ್ತಾರಾ? ಅವರ ಮುಂದಿನ ಚಟುವಟಿಕೆಗಳು ಏನಾಗಿರಬಹುದು ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಯಾಕೆಂದ್ರೆ ಹಿಂದುತ್ವವನ್ನ ಪ್ರತಿಪಾದನೆ ಮಾಡ್ತಾ ಇದ್ದಂತ ನಾಯಕ ಅವರ ನಡೆ ಮುಂದೇನು ಅಂತ. ಯತ್ನಾಳ್ ಉಚ್ಚಾಟಿಸಿ ಸಮಸ್ಯೆಗೆ ಸಿಲುಕಿತ ಕೇಸರಿ ಬಳಗ, ಲಿಂಗಾಯತ ಸಮುದಾಯದ ದ್ವೇಷ ಕಟ್ಟಿಕೊಳ್ಳುತ್ತಾ ಬಿಜೆಪಿ. ಲಿಂಗಾಯತ ಪಂಚಮಸಾಲಿ ನಾಯಕ, ಹೀಗಾಗಿ ಪಂಚಮಸಾಲಿ ಮೀಸಲಾತಿ ಹೋರಾಟದ ನೇತೃತ್ವ ವಹಿಸಿದ್ದೇ ಯತ್ನಾಳ್ ಅವರು. ಶಾಸಕ ಯತ್ನಾಳ್ ಬೆನ್ನಿಗೆ ನಿಂತಿರುವಂತಹ ಜಯಮೃತ್ಯುಂಜಯ ಸ್ವಾಮೀಜಿ ಶಾಸಕ ಯತ್ನಾಳ್ ಉಚ್ಚಾಟನೆಯನ್ನ ಹಿಂಪಡಿರಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಮತ್ತೊಂದು ಹೋರಾಟದ ಎಚ್ಚರಿಕೆಯನ್ನು ಕೂಡ ಜಯಮೃತ್ಯುಂಜಯ ಶ್ರೀಗಳು ಕೊಟ್ಟಿದ್ದಾರೆ. ಸ್ವಾಮೀಜಿಗಳೆಲ್ಲರೂ ಕೂಡ ಬೆನ್ನಿಗೆ ನಿಂತಿದ್ದಾರೆ. ಯತ್ನಾಳ್ ಪರ ಬೀದಿಗಿಳಿಯುತ್ತಾ ಲಿಂಗಾಯತ ಸಮುದಾಯ, ಪಂಚಮಸಾಲಿ ಸಮುದಾಯ ಯತ್ನಾಳ್ ಜೊತೆ ನಿಲ್ತಾರ ಬಿಜೆಪಿಯ ನಿಷ್ಠಾವಂತ ಹಿಂದುತ್ವದ ಬಣ.
ಬಿಜೆಪಿ ವರಿಷ್ಠರಿಗೆ ಬಿಸಿ ಮುಟ್ಟಿಸೋದಕ್ಕೆ ರಾಜ್ಯದಾದ್ಯಂತ ಹೋರಾಟಕ್ಕೆ ಕರೆ ಕೊಡೋ ಸಾಧ್ಯತೆ ಇದೆ. ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡೋದ್ ಮಾಡಿದ್ರು 6 ವರ್ಷಗಳ ಕಾಲ. ಬಟ್ ಇದರಿಂದ ಬಿಜೆಪಿ ಹೈಕಮಾಂಡ್ಗೆ ಒಂದ್ ರೀತಿ ಸಂಕಷ್ಟ ಎದುರಾಗಿದ್ಯಾ ಅಂತ. ಯಾಕೆಂದ್ರೆ ಪಂಚಮಸಾಲಿ ನಾಯಕ, ಈ ಪಂಚಮಸಾಲಿ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಂಥವ್ರು ಅಕಸ್ಮಾತ್ ಈ ಜಾತಿಯನ್ನ ನೋಡಿ, ಸಮುದಾಯವನ್ನ ನೋಡಿ ನೀವೇನಾದ್ರೂ ರಾಜ್ಯಾಧ್ಯಕ್ಷ ಸ್ಥಾನ ಕೊಡೋದಾದ್ರೆ ಲಿಂಗಾಯತ ನಾಯಕನಿಗೆ ಕೊಡ್ತೀರಾ ಅನ್ನೋದಾದ್ರೆ ಅದ್ ನನಗೆ ಕೊಡ್ಲಿ, ನಾನ್ ರೆಡಿ ಅಂತ ಹೇಳ್ತಾ ಇದ್ರು ಯತ್ನಾಳ್ ಅವರು. ಅಷ್ಟು ಫೈರ್ ಆಗಿದ್ರು ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆಗೆ ಸಂಬಂಧಪಟ್ಟಂತೆ. ಜೊತೆಗೆ ಈ ಮೀಸಲಾತಿ, ಪಂಚಮಸಾಲಿಗೆ ಸಮುದಾಯಕ್ಕೆ ಮೀಸಲಾತಿ ಕೊಡಬೇಕು ಅನ್ನುವಂಥ ಹೋರಾಟ ಏನಿದೆ, ಜಯ ಮೃತ್ಯುಂಜಯ ಶ್ರೀಗಳು ಸೇರಿದಂತೆ ಅನೇಕ ಸ್ವಾಮೀಜಿಗಳ ಜೊತೆಗೆ ಇವರೇ ನೇತೃತ್ವವನ್ನ ವಹಿಸ್ಕೊಂಡು ಹೋರಾಟ ಮಾಡ್ತಾ ಇದ್ರು. ಬೆಳಗಾವಿಯಲ್ಲಿ ಯಾವ ರೀತಿಯಾಗಿ ಹೋರಾಟ ನಡೀತು, ಪ್ರತಿಭಟನೆ ನಡೀತು, ಅದನ್ನೆಲ್ಲ ಗಮನಿಸಿದ್ದೀರಾ. ಈ ರೀತಿಯಾಗಿ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಪರವಾಗಿದ್ದಂಥವ್ರು ಹಿಂದುತ್ವ ಪ್ರತಿಪಾದನೆ ಮಾಡಿಕೊಂಡು ಹಿಂದುತ್ವದ ನಾಯಕ ಅಂತೇಳಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸ್ಕೊಂಡವರು ಈಗ ಏಕಾಏಕಿಯಾಗಿ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆಗೊಂಡಿರೋದ್ರಿಂದ ಒಂದ್ ಕಡೆ ಪಂಚಮಸಾಲಿ ಲಿಂಗಾಯತ ಸಮುದಾಯದ ನಾಯಕರೆಲ್ಲರೂ ಕೂಡ ಸಿಡಿದೇಳುವಂತ ಸಾಧ್ಯತೆ ಇದೆ. ಹಿಂದುತ್ವ ಪ್ರತಿಪಾದನೆ ಮಾಡ್ತಾ ಇರುವಂತ ಮುಖಂಡರೆಲ್ಲರೂ ಕೂಡ ಯತ್ನಾಳ್ ಅವರ ಬೆನ್ನಿಗೆ ನಿಲ್ಲುವಂತ ಸಾಧ್ಯತೆ ಇದೆ. ಯತ್ನಾಳ್ ಅವರು ಒಂದೇ ಒಂದು ಪ್ರತಿಪಾದನೆ ಮಾಡ್ತಾ ಇದ್ದಿದ್ದು ಅದೇನಪ್ಪಾ ಅಂತಂದ್ರೆ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜೇಂದ್ರ ಅವರನ್ನ ಕೆಳಗಿಳಿಸ್ಬೇಕು, ಕಾರಣ ಅವರು ಸಮರ್ಥರೇ ಅಲ್ಲ, ರಾಜಕೀಯ ಅನುಭವ ಅವರಿಗೇನಿದೆ, ಯಡಿಯೂರಪ್ಪನವರ ಮಗ ಅನ್ನುವಂಥ ಕಾರಣಕ್ಕೆ ನೀವು ಸ್ಥಾನ ಕೊಟ್ಟಿದ್ದೀರಾ, ಹಾಗಾಗಿ ಕೆಳಗಿಳಿಸಿ ಅಂತ ಪದೇ ಪದೇ ಹೇಳಿಕೆ ಕೊಡ್ತಾ ಇದ್ರು. ಅವ್ರಿಗೆ ನೋಟಿಸ್ ಜಾರಿಯಾಗಿ ಅವ್ರು ಉತ್ತರ ಕೊಟ್ಟು ಬಂದ ಮೇಲೂ ಕೂಡ ನಾವ್ ಅನ್ಕೊಳ್ತಾ ಇದ್ವಿ, ಪ್ರತಿಯೊಬ್ರು ಅನ್ಕೊಳ್ತಾ ಇದ್ರು, ಕಠಿಣವಾದಂತ ಶಿಕ್ಷೆ ಕೊಡೋದಕ್ಕೆ ಹೋಗ್ತಾ ಇಲ್ಲ bjp high command, soft corner ತೋರಿಸ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಈಗ ಏಕಾಏಕಿಯಾಗಿ ನಿನ್ನೆ ಆದಂತ ಡೆವಲಪ್ಮೆಂಟ್ ಇದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ನಿಜಕ್ಕೂ ಕೂಡ ಶಿಸ್ತು ಸಮಿತಿಯ ಎದುರುಗಡೆ ಯತ್ನಾಳ್ ಅವರು ಹಾಜರಾಗಿ ಬಂದ ನಂತರ ಎಲ್ಲರೂ ಅನ್ಕೊಳ್ತಾ ಇದ್ರು ಹೈಕಮಾಂಡ್ ಅಷ್ಟೊಂದು ಕಠಿಣ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ, ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದೆ. ಕಾರಣ ಕಠಿಣ ನಿರ್ಧಾರ ತೆಗೆದುಕೊಂಡ್ರೆ ಒಬ್ಬ ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕನನ್ನ ಕಳ್ಕೊಳ್ತಾರೆ ಅಥವಾ ಲಿಂಗಾಯತ ಸಮುದಾಯವನ್ನ ಅವರ ಆಕ್ರೋಶಕ್ಕೆ ಗುರಿ ಆಗ್ಬೇಕಾಗುತ್ತೆ, ಹಾಗಾಗಿ ಕಠಿಣ ಶಿಕ್ಷೆ ಕೊಡ್ತಾ ಇಲ್ಲ ಅಂತ. ಬಟ್ ನಿಜಕ್ಕೂ ನಿನ್ನೆ ಆದಂತ ಒಂದು ಡೆವಲಪ್ಮೆಂಟ್ ಏನಿದೆ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಯತ್ನಾಳ್ ಅವರ ಮುಂದಿನ ನಡೆ ಏನಾಗಿರುತ್ತೆ ಅಂತ?
ಸೌಖ್ಯ, ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ ಹಿರಿಯ ನಾಯಕ basangouda patil yatnal ಅವರ ಮುಂದಿನ ರಾಜಕೀಯ ನಡೆಯೇನು ಅನ್ನುವುದು ಬಹಳ ಕುತೂಹಲವನ್ನ ಮುಟ್ಟಿಸ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಈಗ ಅವರ ಉಚ್ಚಾಟನೆ ವಿಚಾರಕ್ಕೆ ಅವರ ಸಮುದಾಯ ಬಿಜೆಪಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಪಂಚಮಸಾಲಿ ಸಮುದಾಯದ ನಾಯಕರಾಗಿರುವಂತಹ ಯತ್ನಾಳ್ ಅವರು ಈ ಹಿಂದೆ ಅದೇ ಸಮುದಾಯಕ್ಕೆ ಅಂದ್ರೆ ಲಿಂಗಾಯತ ಸಮುದಾಯಕ್ಕೆ 2A ಮೀಸಲಾತಿ ಕೊಡಿಸುವ ವಿಚಾರಕ್ಕೆ ಸಂಬಂಧಪಟ್ಟ ಹೋರಾಟದ ನಾಯಕತ್ವವನ್ನು ವಹಿಸಿಕೊಂಡು ಅದರಲ್ಲಿ ಪ್ರಮುಖ ನಾಯಕರಾಗಿ ಗುರುತಿಸಿಕೊಂಡಿದ್ರು. ಆ ಪಕ್ಷದ ಆ ಒಂದು ಹೋರಾಟದ ಬಲದೊಂದಿಗೆ ತಮ್ಮ ಮುಂದಿನ ರಾಜಕೀಯ ಲೆಕ್ಕಾಚಾರಗಳನ್ನು ಕೂಡ ಅವರು ನಿರ್ಧಾರವನ್ನ ಮಾಡಿಕೊಂಡಿದ್ರು. ಆದ್ರೆ ಈಗ ಪಕ್ಷದಿಂದ ಉಚ್ಚಾಟನೆಯಾದ ಬಳಿಕ ಮುಂದೆ ಅವ್ರು ಏನ್ ಮಾಡ್ತಾರೆ ಅನ್ನೋದು ಕುತೂಹಲವನ್ನು ಹುಟ್ಟಿಸಿದೆ. ಸದ್ಯದ ಮಾಹಿತಿ ಪ್ರಕಾರ ಅವರು ಯಾವುದೇ ಪಕ್ಷಕ್ಕೆ ಹೋಗುವಂತ ಸಾಧ್ಯತೆಗಳಿಲ್ಲ. ಆ ಸ್ವತಂತ್ರ ಶಾಸಕರಾಗಿದ್ದುಕೊಂಡೇ ತಮ್ಮ ರಾಜಕೀಯ ಚಟುವಟಿಕೆಗಳನ್ನ ಅವರು ಮುಂದುವರಿಸುತ್ತಾರೆ. ಹಾಗೆ ಬಿಜೆಪಿಯ ಜೊತೆಗಿನ ವಿಚಾರದಲ್ಲಿ ಕೇವಲ ಅವರು ಈ ಹಿಂದೆಯೂ ಕೂಡ ಹೇಳ್ಕೊಂಡಿದ್ರು, ಪಕ್ಷಕ್ಕಿಂತ ಹೆಚ್ಚಾಗಿ ಕುಟುಂಬ ರಾಜಕಾರಣದ ವಿರುದ್ಧ ನನ್ನ ಹೋರಾಟ ಇತ್ತು, ಯಾರು ಯಾವ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ನಡೆದುಕೊಳ್ತಾರೋ ಅವರ ವಿರುದ್ಧ ನಾನು ಹೋರಾಟ ಮಾಡ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ರು. ಈಗಲೂ ಕೂಡ ಅದನ್ನ ಮುಂದುವರಿಸುತ್ತೇನೆ ಅನ್ನುವಂಥದ್ದನ್ನ ಅವರು ಉಚ್ಚಾಟನೆ ಆದ ಬಳಿಕದ ಮೊದಲ ಪ್ರತಿಕ್ರಿಯೆಯಲ್ಲಿ ಹೇಳ್ಕೊಂಡಿದ್ರು. ಈಗ ಯತ್ನಾಳ್ ಅವರ ಬೆನ್ನಿಗೆ ಇಡೀ ಲಿಂಗಾಯತ ಸಮುದಾಯವೇ ನಿಲ್ಲುತ್ತಾ ಅನ್ನುವಂತ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಮೀಸಲಾತಿ ಹೋರಾಟದ ಪ್ರಮುಖ ನಾಯಕರಾಗಿದ್ದಂತ ಯತ್ನಾಳ್ ಅವರ ಬೆನ್ನಿಗೆ ಈಗ ಸದ್ಯಕ್ಕೆ ಜಯಮೃತ್ಯುಂಜಯ ಸ್ವಾಮೀಜಿಯವರು ಸಪೋರ್ಟ್ ಅನ್ನ ಮಾಡಿದ್ದಾರೆ. ಅವರು ಸರ್ಕಾರದ ವಿಚಾರದಲ್ಲಿ ಹೋರಾಟ ಮಾಡದಂತಹ ಸಮರ್ಥವಾಗಿ ವಿಪಕ್ಷವನ್ನ ಮುನ್ನಡೆಸುವಂತ ಜವಾಬ್ದಾರಿಯನ್ನು ಹೊತ್ತು ನಿಂತ ಒಬ್ಬ ನಾಯಕನಿಗೆ ರಾಷ್ಟ್ರ ಮಟ್ಟದ ನಾಯಕರು ಈ ರೀತಿ ಮಾಡ್ತಿರೋದು ಸರಿಯಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸಮುದಾಯದ ಕಾಳಜಿಯನ್ನು ವಹಿಸಿಕೊಂಡಿರುವ ಹಿಂದೂ ವ್ಯಕ್ತಿತ್ವವನ್ನು ಹೊಂದಿರುವ ಒಬ್ಬ ನಾಯಕನಿಗೆ ಈ ರೀತಿ ಮಾಡೋದು ಸರಿಯಲ್ಲ. ಈ ವಿಚಾರದಲ್ಲಿ ಮತ್ತೊಮ್ಮೆ ಪರಾಮರ್ಶೆ ಮಾಡಬೇಕು. ಯಾರದ್ದೋ ಒಂದಿಬ್ಬರ ಚಿತಾವಣೆ ಅಥವಾ ಕಿವಿ ಮಾತನ್ನ ಕೇಳಿ ಈ ರೀತಿ ತೆಗೆದುಕೊಂಡಿರುವ ನಿರ್ಧಾರ ಸರಿಯಲ್ಲ. ಒಂದು ವೇಳೆ ಪಕ್ಷದ ವರಿಷ್ಠ ನಾಯಕರು ಇದನ್ನೇ ಬದಲಾವಣೆ ಮಾಡದೆ ಹೋದಲ್ಲಿ ನಾವು ಕೂಡ ಹೋರಾಟವನ್ನ ಮಾಡ್ಬೇಕಾಗುತ್ತೆ. ಸಮುದಾಯದ ವಿರುದ್ಧವಾಗಿ ಹೋಗುವಂತ ಯಾವುದೇ ಪಕ್ಷ ಇರಲಿ, ಯಾವುದೇ ನಿರ್ಧಾರವಿರಲಿ, ಅದರ ವಿರುದ್ಧ ನಮ್ಮ ಹೋರಾಟ ಶತಸಿದ್ಧ ಅನ್ನುವಂತ ಮಾತನ್ನು ಹೇಳಿಕೊಂಡಿದ್ದಾರೆ. 3 ದಿನಗಳ ಅವಕಾಶವನ್ನ ಕೂಡ ಕೊಟ್ಟಿರುವಂತಹ ಅವರು ಅದನ್ನ ಹೊರತುಪಡಿಸಿ ಏನಾದ್ರು ಮುಂದೆಳೆಯುವುದಾದರೆ ರಾಜ್ಯವ್ಯಾಪಿ ಹೋರಾಟ ಮಾಡುವಂತ ಎಚ್ಚರಿಕೆಯನ್ನು ಅವರು ಕೊಟ್ಟಿದ್ದಾರೆ. ಸೊ ಹೀಗೆ ಈಗ ಪಕ್ಷದ ವೇದಿಕೆಯಿಂದ ಹೊರಬಂದಿರುವಂತಹ ವಿಚಾರವನ್ನ ಸಮುದಾಯದ ನಾಯಕರುಗಳಾಗಿ ಯಾರ್ಯಾರು ಮುಂಚೂಣಿಯಲ್ಲಿ ತೆಗೆದುಕೊಂಡಿದ್ರು ಅವರೆಲ್ಲರೂ ಒಗ್ಗಟ್ಟಾಗಿ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಯತ್ನಾಳ್ ಅವರ ವಿರುದ್ಧದ ಉಚ್ಚಾಟನೆಯನ್ನು ಹಿಂಪಡೆಯುವಂತಹ ಒತ್ತಾಯವನ್ನು ಹೇರುವ ಸಾಧ್ಯತೆಗಳು ಕೂಡ ಇದೆ. ಹಾಗೆ ಬಿಜೆಪಿ ಒಳಗಿನ ಲಿಂಗಾಯತ ನಾಯಕರುಗಳು ಕೂಡ ಇದೇ ವಿಚಾರವನ್ನು ಹೇಳ್ಕೊಳ್ತಿದ್ದಾರೆ.
Okay
ಪಕ್ಷದ ಹೊರತಾಗಿಯೂ ಕೂಡ ಕೆಲವೊಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಆ ನಾಯಕರು ಯೋಚನೆ ಮಾಡಬೇಕಾಗತ್ತೆ. ಆ ನಿಟ್ಟಲ್ಲಿ ಪರಾಮರ್ಶೆ ಮಾಡೋದು ಉತ್ತಮ ಎನ್ನುವುದನ್ನು ಹೇಳ್ಕೊಂಡಿದ್ದಾರೆ. ಹೀಗಾಗಿ ಯತ್ನಾಳ್ ಅವರು ಈ 2-3 ದಿನಗಳ ಬಳಿಕ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಅವರ ಜೊತೆಗೆ ನೋಟಿಸ್ ಕೊಟ್ಟಿರುವಂತಹ ಈ ಉಳಿದಂತಹ ಬಿಜೆಪಿ ಶಾಸಕರು ಮತ್ತು ನಾಯಕರ ನಿರ್ಧಾರ ಏನಾಗಿರುತ್ತೆ, ರೆಬೆಲ್ ತಂಡದ ಸಭೆಯ ಬಳಿಕ ಇವೆಲ್ಲವೂ ಅಂತಿಮವಾಗಲಿದೆ. ಈ ವಾರದ ಅಂತ್ಯಕ್ಕೆ ಈ ರೆಬೆಲ್ ತಂಡದ ಸದಸ್ಯರೊಂದಿಗೆ ಅವರು ಸಭೆಯನ್ನು ಮಾಡಲಿದ್ದಾರೆ.
okay,
ಅಲ್ಲಿಂದ ಅಂತಿಮವಾದಂತಹ ತಮ್ಮ ನಿರ್ಧಾರವನ್ನು ಪ್ರಕಟ ಮಾಡಲಿದ್ದಾರೆ.
thank you Rakesh ಡೀಟೇಲ್ಸ್ಗೆ.